So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಜಾನ್ವಿ ಕಣ್ಣೀರು ಕೂಡ ಆಗ್ತಾ ಇದ್ದಾರೆ. ತುಂಬ ವಿಷಯಗಳಿದೆ. ಸೊ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಪುಕ್ಕ ತರಾನೇ ಇದ್ಬಿಟ್ರೆ ಮನೆಯಲ್ಲಿ ಜಾನ್ವಿ ಕಳ್ದೋಗ್ಬಿಡ್ತಾರೆ.
ಇಲ್ಲಿ ನನಗೆ ಒಂದು ವಿಷಯ ಖುಷಿಯಾಗಿದ್ದೇನೆಂದರೆ, ಇಲ್ಲಿ ಜಾನ್ವಿ ಅವ್ರಿಗೆ ಜಾನ್ವಿ ಅವ್ರ ಜೊತೆ ಮಾತಾಡ್ತಿರೋದು ಯಾರಪ್ಪ ಅಂದರೆ ರಿಷಾ ಗೌಡ. ನಿನ್ನೆಯಿಂದ ನಾನು ಅಬ್ಸರ್ವ್ ಮಾಡ್ತಿದ್ದೆ, ಲೈವಲ್ಲಿ ಕೂಡ ಅಬ್ಸರ್ವ್ ಮಾಡ್ತಿದ್ದೆ. ರಿಷಾ ಗೌಡ ಅವರು ಎಲ್ಲರ ಜೊತೆ ಹೋಗ್ತಾ ಇದ್ದಾರೆ, ಎಲ್ಲರ ಜೊತೆ ಮಾತಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಬೆರೀತಾ ಇದ್ದಾರೆ. ಜೊತೆಗೆ ಹೊರಗಡೆ ಜನಕ್ಕೆ ನೀವು ಯಾವ ಥರ ಕಾಣ್ತಿದ್ದೀರಾ ಮತ್ತು ಏನು ತಪ್ಪಾಗ್ತಿದೆ, ಜೊತೆಗೆ ಅವ್ರು ಏನು ತಪ್ಪಾಗಿ ತಿಳ್ಕೊಂಡಿದ್ರು, ಪ್ರತಿಯೊಂದು ವಿಷಯವೂ ಕೂಡ ಕ್ಲಾರಿಫಿಕೇಷನ್ ತಗೋತಾ ಇದ್ದಾರೆ, ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಆಗಿರೋದು ಮೂರೇ ವಾರ, ಇದು ನಾಲ್ಕನೇ ವಾರ. ಕ್ಲಾರಿಟಿ ಇಲ್ದಂಗೆ ತುಂಬ ಜನ ಆಡೋವಂಥದ್ದು ಇರುತ್ತೆ. ಸೊ ಇವಾಗ ಕ್ಲಾರಿಟಿ ಸಿಕ್ತು ಅಂದರೆ ಒಂದು ರೈಟ್ ವೇಲ್ ಹೋಗ್ಬೋದು ಅಂತ ಅನ್ಸುತ್ತೆ. ತಪ್ಪು ಮಾಡೋದು ಸಹಜ, ತಿದ್ಕೊಂಡು ಹೋಗ್ಬೇಕಲ್ವಾ? ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಒಂದು ಒಂದೇನಂತಾರೆ ಅಡ್ವೈಸ್ ಬೇಕಾಗಿತ್ತು, ಆ ಅಡ್ವೈಸ್ ಸಿಗ್ತಾ ಇದೆ. ಅದು ಕೂಡ ಹೊರಗಡೆಯಿಂದ ನೋಡ್ಕೊಂಡು ಬಂದಂತಹ ರಿಷಾ ಗೌಡ ಏನಿದ್ದಾರೆ ಅವ್ರ ಕಡೆಯಿಂದ ಸಿಗ್ತಿದೆ ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳು ಸ್ವಲ್ಪ ಗಮನ ಜಾಸ್ತಿ ಕೊಡಬೇಕಾಗತ್ತೆ. ಯಾಕಂದರೆ ಅವ್ರದ್ದು ಒಂದು ಪರ್ಸ್ಪೆಕ್ಟಿವ್ ಏನಿದೆ, ಎಲ್ಲರನ್ನೂ ನೋಡ್ಕೊ ಬಂದಾಗ ಸೊ ಒಂದು ಪರ್ಸ್ಪೆಕ್ಟಿವ್ ಕರೆಕ್ಟಾಗಿರುವಂಥ ಚಾನ್ಸ್ಗಳು ಕೂಡ ಜಾಸ್ತಿ ಇರುತ್ತೆ. ಅಥವಾ ಈ ಥರ ಯೋಚನೆ ಮಾಡೋ ಎಷ್ಟೋ ಜನ ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಇವ್ರು ಹೇಳುವಂಥ ಮಾತುಗಳನ್ನ ತುಂಬ ಸೀರಿಯಸ್ ಆಗಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಇಲ್ಲಿ ಜಾನ್ವಿಯವ್ರಿಗೆ ಹೇಳ್ತಿರುವಂಥ ಮಾತೇನಪ್ಪ ಅಂದರೆ, ಬರೀ ಪುಕ್ಕ ಥರ ಇದ್ಬಿಟ್ರೆ ಆಗಲ್ಲ, ಯಾರಿಗೋ ನೀವು ಜಾನ್ವಿಯಾಗಿರ್ಬೇಕಾಗತ್ತೆ, ಪ್ರೂವ್ ಮಾಡ್ಕೋಬೇಕಾಗತ್ತೆ ಅಂತ. ನೀವು ಅಬ್ಸರ್ವ್ ಮಾಡಿದ್ರೆ ಈಗ ಜಾನ್ವಿಯವರು ಅಶ್ವಿನಿ ಬಿಟ್ಟಿರೋದೇ ಇಲ್ಲ. ಅಶ್ವಿನಿ ಮೇಡಮ್ ಏನಿದ್ದಾರೆ, AshwiniGowda ಅವರು ಅವ್ರ ಜೊತೆ ಯಾವಾಗಲೂ ಇರುವಂಥದ್ದು. ಆ್ಯಂಡ್ ಅದಕ್ಕೂ ಕೂಡ ಒಂದಿಷ್ಟು ನೆಗೆಟಿವಿಟಿ ಕೂಡ ಬರ್ತಾ ಇದೆ. ಎಷ್ಟೋ ಕಡೆ ಜಾನ್ವಿಯವರಿಂದ ತುಂಬ ದೊಡ್ಡ ಮಾತುಗಳೆಲ್ಲ. ಆ್ಯಕ್ಚುಲಿ ನನಗೆ ಎಷ್ಟೋ ಕಡೆ ಅನ್ಸೋದೇನಪ್ಪ ಅಂದರೆ ಜಾನ್ವಿಯವರಲ್ಲಿ ಒಂದು ಚೈಲ್ಡಿಶ್ ಬುದ್ಧಿ ಇದೆ, ಜೊತೆಗೆ ಮೆಚುರಿಟಿ ಸ್ವಲ್ಪ ಅಷ್ಟಿಲ್ಲ ಅಂತ ಅನಿಸುತ್ತೆ. ಬಟ್ AshwiniGowda ಅವ್ರ ಮೆಚುರಿಟಿ ಇದೆ ಮತ್ತು ಮ್ಯಾನಿಪುಲೇಟ್ ಮಾಡ್ತಾರೆ. ಜೊತೆಗೆ ಮೇಯ್ನಾಗಿ ಅವ್ರಿಗೆ ಆಟದ ರೀತಿಗಳು ಗೊತ್ತಿದೆ. ಸೊ ತುಂಬ ರೀತಿ ಆಟ ಆಡ್ತಾರೆ, ಓಕೆನಾ. ಸೊ ಅವ್ರ ಜೊತೆ ಸೇರ್ಕೊಂಡು ಇವ್ರು ಹಾಳಾಗ್ತಿದ್ದಾರೆ ಅನ್ನೋ ಫೀಲ್ ಕೊಡ್ತಿದೆ. ಸೊ ಆದಷ್ಟು ಇದರಿಂದ ಆಚೆ ಬಂದು ಅವರ ಒಂದು ಆಟ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ. ಗಿಲ್ಲಿಯವ್ರ ಜೊತೆ ಎಷ್ಟೋ ಸಲ ತಮಾಷೆ ಕೂಡ ತುಂಬ ಫನ್ ಮಾಡ್ತಿರ್ತಾರೆ. ಅವ್ರು ಸೀರಿಯಸ್ ಆಗಿಲ್ಲ ಎಷ್ಟೋ ವಿಷಯಗಳಲ್ಲಿ. ಸೊ ಸೀರಿಯಸ್ ಆಗುವಂಥ ಟೈಮ್ ಬಂದಿದೆ ಅಂತ ಅನ್ಸುತ್ತೆ.
ಸಾಕಷ್ಟು ಕೆಲಸ ಮಾಡ್ಬೇಕು ಅಂತ ಕನ್ಸ್ ಕಟ್ಕೊಂಡ್ ಬಂದಿರ್ತೀರ.
ನಿಜ ಅಲ್ವಾ? ಈ ಬಿಗ್ ಬಾಸ್ ಮನೆಗೆ ಬರ್ಬೇಕಾದ್ರೆ ಎಷ್ಟೋ ಕನಸುಗಳು ಕಟ್ಕೊಂಡು ಬರ್ತಾರೆ. ಇಲ್ಲಿಂದ ಹೋದ್ಮೇಲೆ ಏನೋ ಒಂದು ಅಚೀವ್ ಮಾಡಬೇಕು ಅಂತ. ಅದಕ್ಕೆಲ್ಲ ಬೇಕಾರೋದೇನು ಜನದ ಪ್ರೀತಿ. ಸೊ ಅಲ್ಲಿ ಸಂಪಾದನೆ ಮಾಡೋದು ಬಿಟ್ಬಿಟ್ಟು ಅದನ್ನು ಕಳ್ಕೊಳ್ಳೋ ರೀತಿ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಈ ಅಡ್ವೈಸ್ ಸೂಪರ್ ಅಂತ ಹೇಳ್ಬೋದು.
ನೀವೇ ಮುಳ್ಳಾಗ್ತಾ ಇದ್ದೀರಾ ಅಂತ ನನಗನ್ನಿಸ್ತಾ ಇದೆ.
ಖಂಡಿತವಾಗ್ಲು ಅವ್ರ ಹಳ್ಳನ ಅವರೇ ತೋಡ್ಕೊತಿರುವಂಥದ್ದು. ಯಾಕಂದರೆ ಇಲ್ಲಿ ಯಾರು ಬಂದು ಅವ್ರ ಜೊತೆ ಇರಿ ಅಥವಾ ಅವ್ರ ಜೊತೆ ಕುಣಿರಿ ಅಂತ ಹೇಳ್ತಿಲ್ಲ. ಯಾವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡರು ಅಷ್ಟೆಲ್ಲ ಮಾತಾಡ್ತಿರ್ಬೇಕಾದ್ರೆ ಜಾನ್ವಿ ಜೊತೆಲಿದ್ದರು. ಆದರೆ ನೆಗೆಟಿವ್ ಬರೀ ಅಶ್ವಿನಿ ಮಾತ್ರ ಆಯಿತಾ? ಇಲ್ಲ, ಜಾನ್ವಿಯವರು ಕೂಡ ಆಯಿತು. ಸೊ ಇಲ್ಲಿ ವ್ಯಾಲಿಡ್ ಪಾಯಿಂಟ್ಗಳಿದ್ದರೂ ಕೂಡ ಕೆಲವೊಂದು ಕಡೆ ನಾವಿರೋರ ಜೊತೆ ಏನಿದ್ದೀವಿ ಅವರು ಮಾಡುವಂಥ ತಪ್ಪುಗಳಿಗೆ ನಾವು ಕೂಡ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಅದೇ ಆಗ್ತಿರುವಂಥದ್ದು. ಆ್ಯಂಡ್ ಇಲ್ಲಿ ಕಣ್ಣೀರು ಕೂಡ ಆಗ್ತಿದ್ದಾರೆ.
ನಮ್ ಗುಂಡಿ ನಾವೇ ತೋಡ್ಕೊಂಡು
ಏನಿಲ್ಲ.
ಒಂದ್ ವೇಳೆ ಸುಮ್ಮನೆ ನಾವು ನೆಗೆಟಿವ್ ಮಾಡ್ಕೊಂಡು ಹೋದ್ರೆ
ಬಿಗ್ ಬಾಸ್
ಆ್ಯಕ್ಚುಲಿ ಸುಮ್ಮನೆ ನೆಗೆಟಿವ್ ಅಲ್ಲ, ತುಂಬ ನೆಗೆಟಿವ್ ಮಾಡ್ಕೊಬಿಟ್ಟಿದ್ದಾರೆ. ಅದು ಕಡಿಮೆ ಆಗುತ್ತೆ, ಆಗೋದೇ ಇಲ್ಲ ಅಂತಲ್ಲ. ಯಾ ಹಿಂಗಾಗುತ್ತೆ ಅಂದರೆ ಇವಾಗ ನಾವು ಮಾಡುವಂಥ ಕೆಲಸಗಳೇನಿದೆ ಅದು ಮಾತಾಡಬೇಕಾಗುತ್ತೆ, ಜೊತೆಗೆ ಒಳ್ಳೆ ರೀತಿ ಇರಬೇಕಾಗತ್ತೆ. ಸೊ ನಿನ್ನೆ ನಾನು ಎಪಿಸೋಡ್ ನೋಡ್ತಿರ್ಬೇಕಾದ್ರೆ ನಂಗೆ ಪರ್ಸನಲ್ ಅನಿಸ್ತು, ಇವ್ರು ಚೇಂಜ್ ಆಗಲ್ಲ ಗುರು, ಇದು ಮತ್ತೆ ಅದೇ ಕತೆ ಅಂತ ಫೀಲ್ ಆಗ್ತಾಯಿತ್ತು. ಬಟ್ ಇವತ್ತಿನ ಎಪಿಸೋಡಲ್ಲಿ ತುಂಬ ಬದಲಾವಣೆ ಆಗೋ ರೀತಿ ಕಾಣಿಸಿದೆ. ತಪ್ಪು ಮಾಡೋ ಸಹಜ, ತಿದ್ಕೊಂಡು ಹೋಗ್ಲಿ ಅಷ್ಟೇ.
ಮನೇಲಿರೋರು
ಯಾರು ಏನು ತಪ್ಪೇ ಮಾಡಿಲ್ವಾ?
ಇದೇ ಪ್ರಾಬ್ಲಮ್. ಜೊತೆಲಿರೋರು ಒಂದು ಮಾತುಗಳನ್ನ ಕರೆಕ್ಟಾಗಿ ಹೇಳಬೇಕಾಗುತ್ತೆ. ಮನೇಲಿ ಯಾರೂ ತಪ್ಪು ಮಾಡಿಲ್ಲ ಅಂತಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಬಟ್ ಯಾವ ಥರ ತಪ್ಪುಗಳು ಮಾಡ್ತಿದ್ದೀರಾ ಅದು ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬನ ಚೀಪಾಗಿ ನೋಡೋಂಥದ್ದು, ಕೀಳಾಗಿ ನೋಡೋಂಥದ್ದು, ಅಸಹ್ಯವಾಗಿ ನೋಡೋಂಥದ್ದು ಇದು ತುಂಬ ತಪ್ಪಾಗುತ್ತೆ. ಒಬ್ಬ ವ್ಯಕ್ತಿನ ನೋಡೋಂಥ ರೀತಿಗಳೇನಿದೆ ಚೆನ್ನಾಗಿಲ್ಲ ಅಂದರೆ ಅಸಹ್ಯವಾಗಿ ನೋಡ್ತೀರಾ, ಚೀಪಾಗಿ ನೋಡ್ತೀರಾ, ಹೆಂಗೆಂಗು ನಡ್ಸ್ಕೋತೀರಾ ಅಂದಾಗ ಜನಕ್ಕೆ ಅದು ಇಷ್ಟ ಆಗಲ್ಲ. ಸೊ ಇಲ್ಲಿ ಅಶ್ವಿನಿ ಗೌಡವ್ರಿಗೆ ಇದು ಇನ್ನೂ ಅರ್ಥ ಆಗ್ತಿಲ್ಲ. ಸುದೀಪಣ್ಣ ಹಿಡಿದ್ದಾಗ್ಬೋದು, ಅಲ್ಲಿರುವಂಥ ಸ್ಪರ್ಧಿಗಳು ಹೇಳ್ತಿರುವಂಥದ್ದಾಗ್ಬೋದು, ಇವೆಲ್ಲ ಸ್ವಲ್ಪ ತಲೆಗೆ ಹೋದರೆ ಚೆಂದ. ಸೊ ಇವಾಗ ಯಾವುದೋ ಒಂದು ರೈಟ್ ವೇಲ್ ಬರೋಕ್ಕೆ ಟ್ರೈ ಮಾಡ್ತಿರೋ ಅನ್ಸುತ್ತೆ ಜಾನ್ವಿ ಅವರು. ಬಟ್ ತಿರ್ಗಾ ಅಶ್ವಿನಿ ಅವ್ರ ಮಾತು ಕೇಳಿ ತಿರ್ಗಾ ಹಳ್ಳಕ್ಕೆ ಬಿದ್ದರೆ ಮುಗಿದ ಕತೆ.
ಹೊರಗಡೆ ಬನ್ನಿ, ಅದರಿಂದ ನಮ್ ವ್ಯಕ್ತಿತ್ವ ನಿಮ್ ವ್ಯಕ್ತಿತ್ವ ಅದಲ್ಲ.
ಇವ್ರ ವ್ಯಕ್ತಿತ್ವಗಳು ಏನಿದೆಯೋ ಏನು ಕತೆ ಗೊತ್ತಿಲ್ಲ. ಬಟ್ ಇವ್ರು ಪೋರ್ಟ್ರೇಟ್ ಮಾಡ್ಕೊಂಡಂಥ ರೀತಿ ನಿಜವಾಗ್ಲೂ ಚೆನ್ನಾಗಿಲ್ಲ. ಯಾಕಂದರೆ ಹೊರಗಡೆ ನೋಡಿದ್ದೇ ಬೇರೆ ಇವ್ರುಗಳನ್ನ, ಬಟ್ ಬಿಗ್ ಬಾಸ್ ಮನೆಯಲ್ಲಿ ಇವ್ರ ಮಾತುಗಳು, ಇವ್ರು ಆಡಿದಂಥ ಆಟಗಳು ಅದು ಯಾಕೋ ಇಷ್ಟ ಆಗಲಿಲ್ಲ, ಬೇಜಾರಾಗೋಯ್ತು. ಆ್ಯಂಡ್ ತಿದ್ಕೊಂಡು ಹೋಗ್ತಾರ ಅಂದರೆ ಅದು ತಿದ್ಕೊಂಡು ಹೋಗೋಂಗೆ ಕೂಡ ಕಾಣ್ತಾ ಇಲ್ಲ. ಆ್ಯಂಡ್ ಅದೇ ವಿಷಯಗಳನ್ನ ಇಟ್ಕೊಂಡು ಮಾತಾಡೋವಂಥದ್ದು, ಹಿಂದೆ ಮಾತಾಡೋವಂಥದ್ದು, ಅದು ಬೇರೆ ಬ್ಲೇಮ್ ಗೇಮ್ ಆಡುವಂಥದ್ದು, ಆ್ಯಂಡ್ ಇನ್ನೊಬ್ರು ಯಾರೋ ಬೆಳೆ ಬೇಯಿಸ್ಕೊಂಡ್ರೋ ರೀತಿ ಮಾತಾಡೋವಂಥದ್ದು. ವಿಷಯದ ನೀವು ತಪ್ಪು ಮಾಡಿರೋದ್ರಿಂದನೇ ಇಷ್ಟೆಲ್ಲ ಆಗ್ತಿರೋದು. ಅದನ್ನು ಸ್ಟಾಪ್ ಮಾಡಿ ಮೊದಲು, ಆಮೇಲೆ ಎಲ್ಲ ಒಳ್ಳೇದಾಗುತ್ತೆ.
ನಾನು ಹೇಳಿ ಕೂಡ ಇವ್ರು ದಡ್ರಾಗ್ಬಿಟ್ರೆ ರಿಯಲ್ ದಡ್ರು ಅಂತ ಪ್ರೂವ್ ಮಾಡ್ಕೊಬೋದು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಟ್ರೂ. ಆ್ಯಕ್ಚುಲಿ ಇಲ್ಲಿ ಎಲ್ಲರೂ ಕೂಡ ಮಾತಾಡ್ಕೊ ಕೂತಿದ್ದಾರೆ. ಅದರಲ್ಲೂ ಕೂಡ ಜಾನ್ವಿ, RakshithaShetty ಮತ್ತು ಇವರು AshwiniGowda ಅವರು. ಸೊ ತುಂಬ ವಿಷಯಗಳನ್ನ ಕ್ಲಿಯರ್ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ಒಳ್ಳೇದು ಅದು, ಓಕೆನಾ. ಆ್ಯಂಡ್ ಇವಾಗ ಅಲ್ಲಿ ರಿಷಾ ಗೌಡ ಹೇಳ್ತಿರೋ ಮಾತುಗಳನ್ನ ಕೇಳಿದ್ರೆ, ಇವಾಗ ಇಷ್ಟೆಲ್ಲ ಹೇಳಿ ಕೂಡ ಅಲ್ಲಿರುವಂಥ ಯಾವುದೇ ಸ್ಪರ್ಧಿಗಳಾಗ್ಬೋದು, ಅವ್ರು ಏನೇನು ಅಡ್ವೈಸ್ ಕೊಟ್ಟಿದ್ದಾರೆ ಅದನ್ನು ತಲೆಗೆ ಹಾಕ್ಕೊಳ್ಳೋದಂತೆ ಎಡ್ವರ್ಟ್ ಮಾಡಿಕೊಂಡ್ರೆ ಇದಕ್ಕೆ ಇವ್ರಿಗಿಂತ ದಡ್ರಿನ್ ಯಾರೂ ಇಲ್ಲ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ ಬದಲಾವಣೆಗೆ, ಒಂದು ಅಡ್ವೈಸ್ ಕೂಡ ಸಿಗ್ತಾ ಇದೆ, ಅದು ಹೊರಗಡೆಯಿಂದ ನೋಡ್ಕೊ ಬಂದವ್ರ ಕಡೆಯಿಂದ ಸರಿ ಮಾಡ್ಕೊಂಡ್ರೆ ಒಳ್ಳೆಯದು. ಜೊತೆಗೆ ಇಲ್ಲಿ ರಿಷಾ ಗೌಡವರು ತುಂಬ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅನಿಸಿದೆ. ಅಂದರೆ ಏನೇನೋ ಬೇರೆದೆಲ್ಲ ಹೇಳ್ತಿಲ್ಲ, ಕೆಲವೊಂದು ಕಡೆ ಡೌಟ್ ಇದನ್ನು ಕೂಡ ಕ್ಲಿಯರ್ ಮಾಡ್ಕೋತಾರೆ. ನಾನು ಕಾವ್ಯರ ಜೊತೆ ಮಾತಾಡಿ ಕೂಡ ಡೌಟನ್ನು ಕ್ಲಿಯರ್ ಮಾಡ್ಕೊಂಡ್ರು. ಸೊ ಹಾಗೆ ಸೊ ಹಾಗೆ ಇದು ಒಳ್ಳೆ ಕೆಲಸ ಅಂತ ಅನಿಸಿದೆ, ಮಾಡಲಿ. ಸೊ ವೈಟ್ ಕಾರ್ಡ್ ಎಂಟ್ರಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ. <laughs> ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.